ನಿಮ್ಮನ್ನ ಯಾಕೆ ಸೋಲ್ಸಿದ್ರು? ಉಪಚುನಾವಣೆಯಲ್ಲಿ ಬರೀ ಇನ್ನೂರು ಚಿಲ್ಲರೆ ಓಟು ಗೆಲ್ಬೇಕಾ ನೀವು? ಅದು ನಾನು ಚುನಾವಣೆಯಲ್ಲಿ ಕ್ಯಾನ್ವಾಸ್ ಮಾಡಿಲ್ಲ. ಉಪಚುನಾವಣೆಯಲ್ಲಿ ಜನತಾದಳದ ಮೇಲೆ ಮುನ್ಸ್ಕಟ್ಕೊಂಡು ಉಪಚುನಾವಣೆಯಲ್ಲಿ ನಾನು ಕ್ಯಾನ್ವಾಸ್ ಮಾಡಿದರೆ ಉಪಚುನಾವಣೆಯಲ್ಲಿ ಗೆಲ್ತಿದ್ರ ನೀವು? ಕುಮಾರಸ್ವಾಮಿ ಅವರು, ದೇವೇಗೌಡರು ಉಪಚುನಾವಣೆ ನನ್ನ ಕೈ ಬಿಟ್ಟರು. ನಾನು ಕ್ಯಾಂಪೈನ್ಗೆ ಹೋಗಲಿಲ್ಲ, ಬೂತ್ ಕಮಿಟಿಗಳು ರೆಡಿ ಮಾಡಿದ್ದೆ, ನಾನು ಹೋಗಲೇ ಇಲ್ಲ, ಒಂದು ಹಳ್ಳಿಗೆ ಹೋಗಲಿಲ್ಲ. ಉಪಚುನಾವಣೆ ಗೆದ್ರಿ. ಎಷ್ಟು ಹೋಟೆಲ್ ಗೆದ್ರಿ? ಮತ್ತೆ ಸೋತ್ರಿ. ಯಾಕೆ ಸೋತ್ರಿ? ನಿಮ್ಗೆ ಗೆಲ್ಸಕ್ಕೆ ಆಗ್ತಾ ಇಲ್ಲ. ನಾನು ಸೋಲ್ಸಕ್ಕೆ ಎಷ್ಟು ಸಾರಿಂದ ಪ್ರಯತ್ನ, ನೀವೇ ಬಂದಿತ್ರಿ, ನಾನಾದರೆ ಸೋಲೋದು ಅಂತೇಳಿ. ಇಲ್ಲ ಸೋಲ್ಸಕ್ಕಾಗಲ್ಲ ಇವನ್ನ ಅಂತ ನನ್ನ ಹೆಂಗೆ ಸೋಲಿಸ್ತೀರಿ? ದೈವ ಇಲ್ವಾ? ನ್ಯಾಯ ಇಲ್ವಾ? ಧರ್ಮ ಇಲ್ವಾ? ಎಂಬತ್ಮೂರಲ್ಲಿ ನಿಮ್ಗೆ ಗೊತ್ತಾ ಕ್ಷೇತ್ರ? ನಿಮ್ಗೆ ಕರ್ಕೊಂಡೋಗಿದ್ವಾ ಚುನಾವಣೆಗೆ ನಾವು? ನೀವು ಇಲ್ಲದೆ ಕ್ಯಾನ್ವಾಸ್ ಮಾಡಲಿಲ್ವಾ? ಅವತ್ತು ಪ್ರೊಸೆಷನ್ ತೆಗಿಲಿಲ್ವ? ನಾನು ಪ್ರೊಸೆಷನ್ ನೋಡಿದ್ರ ನೀವು ಚುನಾವಣೆ ನಾಳೆ ಅಂತೇಳಿ?
ಅಶೋಕ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಅರ್ಧ ಎಕರೆಗೆ ಮೂರುವರೆ ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾನು ಅರೆಸ್ಟ್ ಮಾಡಿದ್ರು ಇಲ್ವಾ ಪೊಲೀಸ್ ಸ್ಟೇಷನಲ್ಲಿ ಬಂದು ಬಿಡಿಸಿದ್ರ ನೀವು? ಅಭ್ಯರ್ಥಿಯಾಗಿ ಎಂಬತ್ಮೂರು ಗೊತ್ತಾ ನಿಮಗೆ? ಚುನಾವಣೆ ಹೆಂಗೆ ನಡೆದಿದೆ, ಚಾಮುಂಡೇಶ್ವರಿ ಕ್ಷೇತ್ರ ಹೆಂಗಿದೆ, ಎಲ್ಲ ಗೆದ್ದೆಟ್ಟಿಗೆ ಅಧಿಕಾರ ಸಿಕ್ತು. ರಾಜ್ಯಕ್ಕೆ ಹೋದ್ರಿ, ಕಾವಲು ಸಮಿತಿ ರಾಜ್ಯ ಸುತ್ತಿದ್ರಿ, ಚಾಮುಂಡೇಶ್ವರಿ ಕ್ಷೇತ್ರ ನಾನು ಓಟ್ ಕೊಟ್ಟಿದೆ ಅಂತೇಳಿ ಯಾವತ್ತು ಏನು ಶಾಶ್ವತ ಕೊಡುಗೆ ಹೇಳಿ, ಇಂಥ ಕೊಡುಗೆ ಕೊಟ್ಟಿದ್ದೀವಿ ಅಂತೇಳಿ ನೀವು, ಆಗ ನಾನು ಒಪ್ತೀನಿ. ನಾನು ಯಾಕೆ ಸುಮ್ಮನೆ ಬಂದಾಗೆಲ್ಲ ಈ ರೀತಿ ನೀವು ನೀವು ಸೋತ ಮೇಲೆ ಮುಗ್ದೋಯ್ತು. ನಾನು ಗೆದ್ದಿದ್ದೀನಿ ಶಾಸಕ, ನನಗೇನು ಬಿಡ್ತಾ ಇದ್ದೀರಾ ಇಲ್ಲಿ? ಯಾರನ್ನ ಹಾಕಿದಿರಿ ತಹಶೀಲ್ದಾರ್ನ? ಬಿ ಒ ಯಾರನ್ನ ಹಾಕಿದಿರಿ? ಇ ಒ ಯಾರನ್ನ ಹಾಕಿದಿರಿ? ಎಲ್ಲ ನಿಮ್ಮ ಬಂಧುಗಳನ್ನೇ ಹಾಕಿದಿರಿ. ನಿಮ್ಮ ಬಂಧುಗಳೇ ಇದ್ದಾರೆ. ತೆಗೆದು ತೆಗೆದು ಎಲ್ಲರನ್ನೂ ತೆಗೆದು ಪಿ ಡಿ ಒಗಳನ್ನ ಯಾರನ್ನ ಹಾಕ್ತಾ ಇದ್ದೀರಿ? ನಾನು ಹೇಳ್ದ ಹಾಕ್ತಾ ಇದ್ದೀರಿ ಎಮ್ ಎಲ್ ಎ ಅಂತೇಳಿ. ಎಮ್ ಎಲ್ ಎ ಅಂತ ಗುರುತಿಸ್ತಿದ್ದೀರಾ? ನೀವು ಗುರುತಿಸೇ ಬೇಡ, ನಿಮ್ಮ ಅಧಿಕಾರಿಗಳು ಬೇಡವೇ ಬೇಡ ನನಗೆ. ನಮ್ಮ ಜನಕ್ಕೆ ಗೊತ್ತಿದೆ. ಮಾಡಿ ಅದು ಎಷ್ಟು ಮಾಡ್ತೀರಿ? ಎಷ್ಟು ದಿವಸ ಮುಖ್ಯಮಂತ್ರಿ ಆಗಿರ್ತೀರಿ ನೀವು? ಎಷ್ಟು ದಿವಸ ತೆಗಿತೀರಿ? ಡಿ ಸಿ ಸಿ ಬ್ಯಾಂಕ್ ತೆಗೆದು ಚುನಾವಣೆ ಮಾಡೋಕ್ಕೆ ಬಿಡದೆ ಅಡ್ಮಿನಿಸ್ಟ್ರೇಟರ್ಗಳು, ಎ ಜಿಗಳು, ಆ ಬ್ಯಾಂಕ್ ಚುನಾವಣೆನೂ ಹರೀಶ್ ಗೌಡ ಅಧ್ಯಕ್ಷ ಅಂತೇಳಿ ನೀವು ತೆಗಿತಾ ಇದ್ದೀರಿ. ನೀವು ತೆಗೆದು ಅಧಿಕಾರ ನಡೆಸ್ತೀರಾ? ಎಷ್ಟು ಎಷ್ಟು ದಿವಸ ನೀವು ಮುಖ್ಯಮಂತ್ರಿಯಾಗಿ ಈ ರೀತಿ ಮಾಡ್ತೀರಿ? ನಾವು ಹೊಸಿ ನೋವು ಪಡ್ತಾ ಇದ್ದೀವಾ? ಹೇಳ್ಕೊಂಡಿದ್ದೀನಿ ನಾನು ಯಾವತ್ತಾರುವೆ.